ಸಿಎಂ ಆಪ್ತ ಸಚಿವರ ವಿರುದ್ಧ ಡಿಕೆಶಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿ ಬಂದಿದ್ದಾರೆ. ಅಂದ್ರೆ ಅಲ್ಲೇ ಇದ್ದಾರೆ ಇನ್ನೂ ಕೂಡ. ಮಲ್ಲಿಕಾರ್ಜುನ್ ಖರ್ಗೆ, ಕೆಸಿ ವೇಣುಗೋಪಾಲ್, ಸುರ್ಜೇವಾಲಾ ಭೇಟಿಯಾಗಿ DK Shivakumar ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇವತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಭೇಟಿಗೆ ಪ್ರಯತ್ನ ಪಡುವಂತ ನಿರೀಕ್ಷೆಗಳಿದೆ. ಕೆಎನ್ ರಾಜಣ್ಣ, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಅಂದ್ರೆ ಡಿಕೆಶಿ ದೆಹಲಿಗೆ ತೆರಳೋದಕ್ಕೂ ಮುಂಚಿತವಾಗಿ ಇವರೆಲ್ಲ ಹೋಗಿ, ಅದರಲ್ಲೂ ಸತೀಶ್ ಜಾರಕಿಹೊಳಿ ಮತ್ತೆ ಕೆಎನ್ ರಾಜಣ್ಣ ದೆಹಲಿಗೆ ಹೋಗಿ ಡಿಕೆಶಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಬಂದಿದ್ರಲ್ಲ, ಈಗ ಸಿಎಂ ಆಪ್ತ ಸಚಿವರ ಕಾರ್ಯವೈಖರಿ ಬಗ್ಗೆ ಹೈಕಮಾಂಡ್ ನಾಯಕರಿಗೆ ದೂರನ್ನ ಕೊಟ್ಟಿದ್ದಾರೆ DK Shivakumar. ಸಂಪುಟ ಪುನರ್ರಚನೆಗೂ ಕೂಡ DK Shivakumar ಒತ್ತಡವನ್ನ ಹಾಕಿದ್ದಾರೆ. ಇನ್ನು ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಟ್ಕೊಡೋದಕ್ಕೆ ರೆಡಿ ಇದ್ದೀನಿ, ಆದ್ರೆ ಪವರ್ ಶೇರಿಂಗ್ ವಿಚಾರದಲ್ಲಿ ನನಗೆ ಸ್ಪಷ್ಟನೆ ಬೇಕು ಅಂತ DK Shivakumar ಇದೀಗ ಹೈಕಮಾಂಡ್ ಬಳಿಯಲ್ಲಿ ಕೇಳ್ತಾ ಇದ್ದಾರೆ. ನನ್ನ ನೇತೃತ್ವದಲ್ಲಿ 2028ರ ಚುನಾವಣೆ ನಡಿಬೇಕು ಅನ್ನೋ ಡಿಮ್ಯಾಂಡ್ ಅನ್ನು ಇಡ್ತಾ ಇದ್ದಾರೆ. ಸೋನಿಯಾ, ರಾಹುಲ್ ಗಾಂಧಿ ಗಮನಕ್ಕೆ ತನ್ನಿ, ನಾನು ಭೇಟಿಯಾದ್ರೆ ನಾನೇ ಎಲ್ಲ ಹೇಳ್ತೀನಿ ಅಂತ ಹೇಳಿ ಖಡಕ್ ಆಗಿ ಈ ಸಲ ಒತ್ತಡವನ್ನ ಹಾಕಿದ್ದಾರೆ DK Shivakumar ಅಂತ ಗೊತ್ತಾಗಿದೆ ದೆಹಲಿಯಲ್ಲಿ. ಇನ್ನು ಡಿಕೆಶಿ ಮಾತನ್ನ ಕೆಸಿ ವೇಣುಗೋಪಾಲ್ ಆಲಿಸಿದ್ದಾರೆ. ನೀವೇನೇನ್ ಹೇಳಿದ್ದೀರಾ ಆ ಎಲ್ಲ ವಿಚಾರವನ್ನ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಗಮನಕ್ಕೆ ನಾನು ತರ್ತೀನಿ ಅಂತ ಕೆಸಿ ವೇಣುಗೋಪಾಲ್ ಹೇಳಿದಾರಂತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಹೋಗಿದ್ದಿದ್ದೇ ದೂರನ್ನ ಕೊಡೋದಕ್ಕೆ, ಸಿಎಂ ಆಪ್ತ ಬಣಕ್ಕೆ ಶಾಕ್ ಅನ್ನ ಕೊಡೋದಕ್ಕೆ ಮತ್ತೊಂದು ಕ್ಲಾರಿಟಿ ಬೇಕಾಗಿತ್ತು ಅಧಿಕಾರ ಹಂಚಿಕೆ ಬಗ್ಗೆ. ಈ ನಿಟ್ಟಲ್ಲಿ ಕೆಸಿ ವೇಣುಗೋಪಾಲ್ ಬಳಿಯಲ್ಲಿ ಏನೆಲ್ಲ ಹೇಳ್ಕೊಂಡಿದ್ದಾರಂತೆ DK Shivakumar?
Sharmita, ಭಾಳ ಮುಖ್ಯವಾಗಿ ಸಿಎಂ ಆಪ್ತ ಸಚಿವರು ಇತ್ತೀಚೆಗೆ ನವದೆಹಲಿ ಪ್ರವಾಸವನ್ನು ಕೈಗೊಂಡು DK Shivakumar ವಿರುದ್ಧ ಏನು ದೂರಿನ ಸುರಿಮಳೆಯನ್ನೇ ಗೈದು ಬಂದಿದ್ದರು. ಅಂದರೆ ಅಲ್ಲಿ ಸಾಕಷ್ಟು ದೂರುಗಳನ್ನು DK Shivakumar ವಿರುದ್ಧ KC Venugopal ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಬಳಿ ಹೇಳ್ಕೊಂಬಂದಿದ್ರು. ಇದಕ್ಕೆ ಪ್ರತಿಯಾಗಿ ಅದೇ ಮಾದರಿಯಲ್ಲಿ ನವದೆಹಲಿ ಪ್ರವಾಸವನ್ನು ಕೈಗೊಂಡಿದ್ದಂಥ ನಿನ್ನೆ DK Shivakumar ಅವರು ಇಲಾಖೆ ಕಾರ್ಯಕ್ರಮಗಳ ನೆಪದಲ್ಲಿ, ಅಂದರೆ ಜಲಸಂಪನ್ಮೂಲ ಇಲಾಖೆ ಕಾರ್ಯಕ್ರಮದ ನೆಪದಲ್ಲಿ ನವದೆಹಲಿಗೆ ಹೋಗಿದ್ರು. ಅದೇ ಆ ಬಳಿಕ AICC ಪ್ರಧಾನ ಕಾರ್ಯದರ್ಶಿ KC Venugopal, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಈ ಮೂವರು ನಾಯಕರನ್ನು ಭೇಟಿ ಮಾಡಿದ್ದಾರೆ. ಈ ಮೂವರು ನಾಯಕರ ಬಳಿಯೂ ಕೂಡ ಒಂದೇ ಮಾತು, ನೋಡಿ ಸರ್, ಕ್ಯಾಬಿನೆಟ್ ರೀಶಫಲ್ ಆಗಬೇಕು, ಮತ್ತೊಂದು ಕಡೆಯಾಗಿ ಸಿಎಂ ಆಪ್ತ ಸಚಿವರು ಬಹಿರಂಗ ಹೇಳಿಕೆಯನ್ನು ಕೊಟ್ಟು ಪಕ್ಷಕ್ಕೆ ಮುಜುಗರ ತರ್ತಾ ಇದ್ದಾರೆ, ಅವ್ರಿಗೆ ಬಿಸಿ ಮುಟ್ಟಿಸ್ಲೇಬೇಕು. ಮತ್ತೊಂದು ಕಡೆಯಾಗಿ ಅಧಿಕಾರ ಹಂಚಿಕೆ ವಿಚಾರ ಸಂಬಂಧಪಟ್ಟಂತೆ ನನಗೆ ಸ್ಪಷ್ಟನೆ ಬೇಕು. ನಾನು KPCC ಅಧ್ಯಕ್ಷ ಸ್ಥಾನವನ್ನು ತ್ಯಾಗ ಮಾಡೋಕ್ಕೆ ರೆಡಿ ಇದ್ದೀನಿ, ನಾನೇನು ಅದಕ್ಕೆ ಅಧಿಕಾರಕ್ಕೆ ಅಂಟಿ ಕುಂತಿಲ್ಲ, ಆದರೆ ನನಗೆ ಅಧಿಕಾರ ಹಂಚಿಕೆ ವಿಚಾರವಾಗಿ ನನಗೊಂದು ಸ್ಪಷ್ಟನೆ ಬೇಕು. ಯಾಕಂತ ಹೇಳಿದ್ರೆ 2.5 ವರ್ಷದ ಬಳಿಕ ಸಿಎಂ ಹುದ್ದೆಗೆ ಏರಬೇಕು, ಸಿಎಂ ಸ್ಥಾನ ಕೊಡಿಸ್ತೀವಿ ಎನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಹಿಂದೆ ಭರವಸೆ ಸಿಕ್ಕಿತ್ತು. ಆ ಒಂದು ಭರವಸೆಗೆ ತಕ್ಕಂತೆ ಈಗ ನನಗೊಂದು ಸ್ಪಷ್ಟನೆ ಬೇಕು, KPCC ಅಧ್ಯಕ್ಷ ಸ್ಥಾನವನ್ನು ನಾನು ಬಿಟ್ಕೊಡ್ತೀನಿ ಅನ್ನುವಂಥ ಒಂದು ಮಾತನ್ನು KC Venugopal ಜೊತೆ ಹೇಳ್ಕೊಂಡಿರುವಂಥದ್ದು. ಯಾಕಂತ ಹೇಳಿದ್ರೆ ಸಿಎಂ ಆಪ್ತ ಸಚಿವರಾದಂಥ KN Rajanna, ಡಾಕ್ಟರ್ HC Mahadevappa, Satish Jarkiholi ಸೇರಿದಂತೆ ಸಿಎಂ ಬಣದ ಸಚಿವರು, ಶಾಸಕರು DK Shivakumar ವಿರುದ್ಧ ಮುಗಿ ಬೀಳ್ತಾ ಇರ್ತಕ್ಕಂಥದ್ದು. ಅಂದರೆ KPCC ಅಧ್ಯಕ್ಷ ಸ್ಥಾನವನ್ನು ತ್ಯಾಗ ಮಾಡಬೇಕು, ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವಂಥ ಒಂದು ನಿಟ್ಟಲ್ಲಿ ಉದಯಪುರ ನಿರ್ಣಯವನ್ನು ಆಗಾಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಗೆ DK Shivakumar ಅವ್ರಿಗೂ ಕೂಡ ಆಗಾಗ್ಗೆ ಟಾಂಗು, ತಿರುಗೇಟು ಈ ರೀತಿಯಾದಂಥ ಒಂದು ಹೇಳಿಕೆಗಳನ್ನ ಕೊಡೋದ್ರ ಮುಖಾಂತರ DK Shivakumar ಅವರನ್ನ ಕೆರಳಿಸಿದ್ದಾರೆ. ಇದರಿಂದ ಕೆಂಡಾಮಂಡಲರಾಗಿರ್ತಕ್ಕಂಥ DK Shivakumar ಅವರು ನಿನ್ನೆ ನವದೆಹಲಿ ಪ್ರವಾಸವನ್ನು ಕೈಗೊಂಡು ಒಂದು ರೀತಿ DK ಏನು ಸಿಎಂ ಆಪ್ತ ಸಚಿವರ ವಿರುದ್ಧ ಒಂದು ರೀತಿ ಚಾರ್ಜ್ ಶೀಟ್ ಸಲ್ಲಿಸಿದಂತೆ ದೂರುಗಳನ್ನ ಹೇಳ್ಕೊಂಬಂದಿರ್ತಕ್ಕಂಥದ್ದು.
Okay
ಎಸ್ಪೆಷಲಿ KN ರಾಜಣ್ಣನವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಅವರ ವಿರುದ್ಧವೂ ಕೂಡ ಕ್ರಮ ಕೈಗೊಳ್ಳಬೇಕು. ಮತ್ತೊಂದು ಕಡೆಯಾಗಿ ಈಗಾಗಲೇ ಹಿರಿಯ ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಪಕ್ಷಕ್ಕೆ ದುಡಿದಿರ್ತಕ್ಕಂಥ ಅನೇಕ ಹಿರಿಯ ಶಾಸಕರುಗಳಿದ್ದಾರೆ, ಅನೇಕ ಈ ಹಿಂದೆ ಕೆಲಸ ಮಾಡಿದಂಥವ್ರು ಇದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇ ಆಗಿದ್ದಲ್ಲಿ ಮುಂಬರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ನಾವು ಗೆಲ್ಲೋದಕ್ಕೆ ಸಾಧ್ಯ. ಇದು ಪಕ್ಷಕ್ಕೆ ಒಂದು ರೀತಿ ಪೂರಕವಾಗುತ್ತೆ. ಇಲ್ಲದೇ ಇದ್ದರೆ ಈ ರೀತಿಯಾದಂಥ ಅಸಮರ್ಥ ಸಚಿವರು, ಮತ್ತೊಂದು ಕಡೆಯಾಗಿ ಏನು ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥ ಸಚಿವರಿಗೆ ಕಡಿವಾಣ ಹಾಕದೇ ಇದ್ದರೆ ಪಕ್ಷಕ್ಕೆ ಡ್ಯಾಮೇಜ್ ಅನ್ನುವಂಥ ಒಂದು ಮಾತನ್ನು ನೇರವಾಗಿ ಹೇಳಿ ಭೇಟಿಯಾಗಿರುವಂಥದ್ದು ಶರ್ಮಿತಾ.
okay ನೋಡೋಣ, ಮುಂದಿನ ಬೆಳವಣಿಗೆ ಫಾಲೋ ಅಪ್ ಮಾಡೋಣ. Thank you so much Hebbaka ತಿಮ್ಮೇಗೌಡ್ರೆ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.